ಸಿದ್ದಾಪುರದಲ್ಲಿ ನಡೆದ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಮುಕ್ತ ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆ. ಸಿದ್ದಾಪುರದಲ್ಲಿ ನಡೆದ ರಾಜ್ಯ ಮಟ್ಟದ ಹೊನಲು ಬೆಳಕಿನ ಮುಕ್ತ ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆಯಲ್ಲಿ ಬೀರಲಿಂಗೇಶ್ವರ ಡೊಳ್ಳಿನ ಸಂಘ ಅಂಬಾರಗೊಪ್ಪ ಶಿಕಾರಿಪುರ ಪ್ರಥಮ ಸ್ಥಾನ ಗಳಿಸಿದೆ. ಸಿದ್ಧಿವಿನಾಯಕ ಡೊಳ್ಳಿನ ಸಂಘ ಕೊಡಗಿಬೈಲ್ SIDAPURA ದ್ವಿತೀಯ ಹಾಗೂ ಕನ್ನಡ ಜಾನಪದ ಕಲಾ ತಂಡ ಹೊಸಕೊಪ್ಪ ಸಾಗರ ತಂಡ ತೃತೀಯ ಸ್ಥಾನ ಗಳಿಸಿದೆ. ಸಿದ್ದಾಪುರದಲ್ಲಿ ಮೊದಲ ಬಾರಿಗೆ ನಡೆದ ಈ ಡೊಳ್ಳು ಕುಣಿತ ಸ್ಪರ್ಧೆಯನ್ನು ಸಾವಿರಾರು ಜನರು ಕೊರೆಯುವ ಚಳಿಯನ್ನು ಲೆಕ್ಕಿಸದೆ ಡೊಳ್ಳು ಕುಣಿತದ ಮೋಜನ್ನು ಅನುಭವಿಸಿದರು.
ಶ್ರೀ ಸಿದ್ಧಿವಿನಾಯಕ ಕೊಡಗಿಬೈಲು, SIDAPURA ತಾಲೂಕಿನ ಕೊಡಗಿಬೈಲು ತಂಡ ಇದು. ಜೋರಾದ ಒಂದು ಚಪ್ಪಾಳೆ ಬರಲಿ. ಮತ್ತೊಮ್ಮೆ ಜೋರಾದಂತ ಒಂದು ಚಪ್ಪಾಳೆ ಪ್ರೇಕ್ಷಕರೇ. ವಿಶಿಷ್ಟವಾಗಿ, ವಿನೂತನವಾಗಿ ಒಂದು ಡೊಳ್ಳಿನ ಪ್ರದರ್ಶನವನ್ನು ತೋರ್ತಾ ಇದೆ ಈ ಒಂದು ತಂಡ.
ಹುತ್ಗಾರ್ ಗ್ರಾಮದ ಹುಲಿಯಪ್ಪನ ಕಟ್ಟೆಗೆ ತೆರಳಿ ಪೂಜೆ ಸಮರ್ಪಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. SIRSI ತಾಲೂಕಿನ ಹುತ್ಗಾರ್ ಗ್ರಾಮದ ಹುಲಿಯಪ್ಪನ ಕಟ್ಟೆ ಕಾರ್ತಿಕ ಸಾವಿರಾರು ಭಕ್ತ ಸಮುದಾಯದ ನಡುವೆ ಅದ್ದೂರಿಯಾಗಿ ನಡೆಯುತ್ತಿದ್ದು, ಇದೇ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಅವರು ಹುಲಿಯಪ್ಪನ ಕಟ್ಟೆಗೆ ತೆರಳಿ ಪೂಜೆ ಸಮರ್ಪಿಸಿದರು. ರತ್ನಾಕರಿಗೆ ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿ ಪ್ರದಾನ. ಕಲಾಕುಂಚ ಸಾಂಸ್ಕೃತಿಕ ವೇದಿಕೆ ವತಿಯಿಂದ ದಾವಣಗೆರೆಯ ವಿರೂಪಾಕ್ಷ ಸಭಾಭವನದಲ್ಲಿ ನಡೆದ ಅರವತ್ತೊಂಬತ್ತನೇ ರಾಜ್ಯೋತ್ಸವ ಕಾರ್ಯಕ್ರಮದ ವೇದಿಕೆಯಲ್ಲಿ ಕದಂಬ SIRSI ರತ್ನಾಕರ ಅವರಿಗೆ ಕರ್ನಾಟಕ ಮುಕುಟಮಣಿ ರಾಜ್ಯ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸನ್ಮಾನಿತರಿಗೆ ಕಂಕಣ ಕಟ್ಟಿ ಆರತಿ ಬೆಳಗಿ ಸಾಂಪ್ರದಾಯಿಕವಾಗಿ ಗೌರವಿಸಿ ನಂತರ ವೇದಿಕೆಯಲ್ಲಿದ್ದ ಬೆಳಕು ಸಂಸ್ಥೆಯ ಅಣ್ಣಪ್ಪ ಮೇಟಿಗೌಡ, ದಾವಣಗೆರೆಯ ಕಸಾಪ ಅಧ್ಯಕ್ಷ ವಾಮದೇವಪ್ಪ ಹಾಗೂ ಕಲಾಕುಂಚ ಸಾಲಿಗ್ರಾಮ ಗಣೇಶ್ ಶೈನಿ ಮುಂತಾದವರು ಪ್ರಶಸ್ತಿ ಪ್ರದಾನ ಮಾಡಿದರು. ಕದಂಬ ವೇದಿಕೆಯ Lakshman Shet, doctor Arvind, Jyothi R, Divya, Jyothi N, Kamala, Sushila ಮುಂತಾದವರು ಉಪಸ್ಥಿತರಿದ್ದರು. ಇದು ರತ್ನಾಕರ್ ಕಲಾರಾಧನೆಗೆ ಸಂದ ಮೂರನೇ ರಾಜ್ಯ ಮಟ್ಟದ ಪ್ರಶಸ್ತಿಯಾಗಿದೆ. ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆಯ ಉದ್ಘಾಟನೆಯನ್ನು ಡೊಳ್ಳು ಬಾರಿಸುವುದರ ಮೂಲಕ ನೆರವೇರಿಸಿದ ಶಾಸಕ ಭೀಮಣ್ಣ ಟಿ ನಾಯ್ಕ್. ಉತ್ತರ ಕನ್ನಡ ಜಿಲ್ಲೆ ಅಭಿವೃದ್ಧಿ ಹೊಂದಿದರೂ ಇಲ್ಲಿ ಸುಸಜ್ಜಿತವಾದ ಆಸ್ಪತ್ರೆಗಳಿಲ್ಲ. ಇಲ್ಲಿಯವರೆಗೆ ಎಲ್ಲಾ ಶಾಸಕರು ಒಟ್ಟಾಗಿ ಸೇರಿ ಮುಖ್ಯಮಂತ್ರಿಗಳ ಗಮನಕ್ಕೆ ಆಸ್ಪತ್ರೆ ಆಗುವಂತೆ ನೋಡಿಕೊಳ್ಳಬೇಕೆಂದು ಶ್ರೀ ಕ್ಷೇತ್ರ ಮಹಾಕಾಳಿ ಮಹಾಸಂಸ್ಥಾನ ನಿಪ್ಪಣಿಯ ಶ್ರೀ ಅರುಣಾನಂದ ತೀರ್ಥ ಸ್ವಾಮೀಜಿಯವರು ನುಡಿದರು. ಅವರು SIDAPURAದಲ್ಲಿ ಕರವೇ ಜನಧ್ವನಿಯಿಂದ ನಡೆಯುತ್ತಿರುವ ಹೊನಲು ಬೆಳಕಿನ ಮುಕ್ತ ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆಯ ಸಭಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ರಾಜ್ಯ ಮಟ್ಟದ ಡೊಳ್ಳು ಕುಣಿತ ಸ್ಪರ್ಧೆಯ ಉದ್ಘಾಟನೆಯನ್ನು ಶಾಸಕ ಭೀಮಣ್ಣ ಟಿ ನಾಯ್ಕ್ ಡೊಳ್ಳು ಬಾರಿಸುವುದರ ಮೂಲಕ ನೆರವೇರಿಸಿದರು.
ಶ್ರೀಯುತ ಜಿ ಟಿ ಬಂಗಾರಪ್ಪನವರು ಏನಂತೀರ ಪ್ರೇಕ್ಷಕರು, ಹೌದಲ್ವಾ? ಹಾಗಾಗಿ ಆ ಒಂದು ಬಂಗಾರಪ್ಪನವರ ಸವಿನೆನಪು ಹೌದು, ಹಾಗೆ ಇಲ್ಲಿರುವಂತಹ ಎಲ್ಲ ಅತಿಥಿ ಮಹೋದಯ.
ಕರುನಾಡು, ಕನ್ನಡಾಂಬೆಯ ನಾಡು, ಶ್ರೀಗಂಧದ ನಾಡು, ಭುವನೇಶ್ವರಿ ನಾಡು ಎಂದು ನಾವು ಕನ್ನಡಾಂಬೆ ಆ ಕನ್ನಡ ನಾಡನ್ನು ಕರೀತೀವಿ.
ಭುವನೇಶ್ವರಿಯ ಈಗ ಸುರಜ್ ನಾಯ್ಕ ಅವರು ಹೇಳಿದರು, ಭುವನೇಶ್ವರಿ ಒಂದು ದೇವಸ್ಥಾನ ಇರುವುದೆಂದರೆ ಆ ಉತ್ತರ ಕನ್ನಡ ಸಿದ್ದಾಪುರದಲ್ಲಿ ಮಾತ್ರ ಅಂತ. ಆ ಭುವನೇಶ್ವರಿ ಒಂದು ದೇವಸ್ಥಾನ ಇರುವುದೇ ಈ ಸಿದ್ದಾಪುರದಲ್ಲಿ. ಅದಕ್ಕಾಗಿ ಅದಕ್ಕೆ ನಾವು ಹೆಮ್ಮೆ ಪಡಬೇಕು, ಈ SIDAPURA ಜನರು ಹೆಮ್ಮೆ ಪಡಬೇಕು. ಈ ಸಿದ್ದಾಪುರದಲ್ಲಿ ನೀವು ಜನ್ಮ ಪಡೆಯಬೇಕು, ಪುಣ್ಯ ಪಡೆಯಬೇಕು. ಅಂದರೆ ಆ ಆ ಒಂದು ಕರ್ನಾಟಕ ಮಹತಿ ನೆಲೆಸಿದಂತ, ಭುವನೇಶ್ವರಿ ಮಾತೆ ನೆಲೆಸಿದಂತ ಈ SIDAPURA ಕ್ಷೇತ್ರ. ಅದೇ ಆ SIDAPURA ಕ್ಷೇತ್ರದಲ್ಲಿ ಇವತ್ತು ನಾವು ಕರ್ನಾ ಕರ್ನಾಟಕ ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ಬೆಟ್ಟ ಗುಡ್ಡಗಳು, ದಟ್ಟ ಆ ಒಂದು ಹಚ್ಚ ಹಸಿರಿನ ಕಾನೂನಿನ ನಡುವೆ ನದಿ ಸರೋವರಗಳ ಉತ್ತರ ಕನ್ನಡ ಯಾವಾಗಲೂ ತಲೆಬಾಗಲೇಬೇಕಾಗ್ತದೆ. ಅದಕ್ಕಾಗಿ ನನಗೆ ತುಂಬಾ ಪ್ರೀತಿ ಉತ್ತರ ಕನ್ನಡ. ಆದರೆ ಒಂದು ಉತ್ತರ ಕನ್ನಡ ಮೂಲ ಸೌಕರ್ಯ ಎಲ್ಲ ಸಿಕ್ಕಿದೆ ಅಂತಾದರೆ ಒಂದು ಕೊರತೆ ನಮ್ಮಲ್ಲಿ ಕಾಣುತ್ತಾ ಉಂಟು. ಏಕೆಂದ್ರೆ ಯಾವುದಂದ್ರೆ ಸುಸಜ್ಜಿತವಾದಂತ ಒಂದು ಆಸ್ಪತ್ರೆ ಉತ್ತರ ಕರ್ನಾಟಕಕ್ಕೆ ಇಲ್ಲ. ಅದಕ್ಕಾಗಿ ಎಷ್ಟೋ ಒಂದು ಹೋರಾಟಗಳು ನಡೆಯುತ್ತಾ ಬಂತು. ಈಗ ನಾವು ನಮ್ಮ ಶಾಸಕರಿದ್ದರು ಅಂತಾರೆ, ಅವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೆ. ಅವರ ಈ ಕಾಲದಲ್ಲಿ ಅವರ ಈ ಅವರದ್ದೇ ಆದಂತ ನಮ್ಮ ಸರ್ಕಾರ ಇರುತ್ತದೆ, ಅವರ ಮುಖ್ಯಮಂತ್ರಿಗಳಿದ್ದಾರೆ, ಅವರಿಗೆ ಎಲ್ಲರೂ ನಮ್ಮ ಈ ಉತ್ತರ ಕನ್ನಡ ಎಲ್ಲ ಎಷ್ಟು ಶಾಸಕರೆಲ್ಲ ಇದ್ದಾರೆ ಅವರೆಲ್ಲ ಒಟ್ಟಾಗಿ ಹೋಗಿ ಅವರಿಗೆ ಮನವಿ ಮಾಡಿ ನಾವು ಒಂದು ಸುಸಜ್ಜಿತವಾದಂತಹ ಆಸ್ಪತ್ರೆ ನಿರ್ಮಾಣ ಮಾಡಬೇಕು. ಏಕೆಂದ್ರೆ ನಮ್ಮ ಒಂದು ತುರ್ತು ಪರಿಸ್ಥಿತಿಯಲ್ಲಿ ಹೋಗಿ ಇನ್ನೊಂದು ಜಿಲ್ಲೆಗೆ ಹೋಗುವಾಗ ದಾರಿಯಲ್ಲಿ ಪ್ರಾಣ ಬಿಟ್ಟವರು ಎಷ್ಟೋ ಜನ ಇದ್ದಾರೆ ಇಲ್ಲಿ. ಅದಕ್ಕಾಗಿ ಉತ್ತರ ಕನ್ನಡದಲ್ಲಿ ಆದಷ್ಟು ಬೇಗ ಒಂದು ಸುಸಜ್ಜಿತವಾದಂತಹ ಆಸ್ಪತ್ರೆ ನಿರ್ಮಾಣವಾಗಲಿ. ಅದಕ್ಕೆಲ್ಲ ನಾವು ಹೋರಾಟ ಮಾಡುವ, ನಾವು ನಿಮ್ಮೊಟ್ಟಿಗೆ ಯಾವಾಗಲೂ ಇದ್ದೀವಿ. ಹಾಗೆ ಮುಂದೆ.
ಅಂಗನವಾಡಿ ಕಾರ್ಯಕರ್ತೆಯರು ಸಾಮಾಜಿಕ ಸಂಪನ್ಮೂಲವನ್ನು ಹೆಚ್ಚು ಬದ್ಧತೆಯಿಂದ ಕಾಪಾಡಿಕೊಂಡು ಬರುತ್ತಿದ್ದಾರೆ: ಯಮುನಾ ಗಾಂವ್ಕರ್. ಅಂಗನವಾಡಿ ಕಾರ್ಯಕರ್ತೆಯರು ಸಾಮಾಜಿಕ ಸಂಪನ್ಮೂಲಗಳನ್ನು ಹೆಚ್ಚು ಬದ್ಧತೆಯಿಂದ ಕಾಪಾಡಿಕೊಂಡು ಬರುತ್ತಿದ್ದಾರೆ ಎಂದು ಅಂಗನವಾಡಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷೆ ಹಾಗೂ ಸಿಐಟಿಯು ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯಮುನಾ ಗಾಂವ್ಕರ್ ಹೇಳಿದರು. ಅವರು ಐವತ್ತು ವರ್ಷ ಪೂರೈಸಿದ ಐಸಿಡಿಎಸ್ ಇಲಾಖೆಯಾಗಿಸಿ, ಸಾಂಸ್ಥಿಕಗೊಳಿಸಿ, ಅನುದಾನ ಹೆಚ್ಚಿಸಿ, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರನ್ನು ಕಾಯಂಗೊಳಿಸಿ, ಮಾಸಿಕ ಪಿಂಚಣಿ, ಕನಿಷ್ಠ ವೇತನ, ಗ್ರಾಚ್ಯುಯಿಟಿ ಆಗ್ರಹಿಸಿ ಹೊಸೂರಿನ ಬಂಕೇಶ್ವರ ಸಭಾಭವನದಲ್ಲಿ ನಡೆದ ಅಂಗನವಾಡಿ ನೌಕರರ ತಾಲೂಕು ಸಮಾವೇಶದಲ್ಲಿ ಮಾತನಾಡಿದರು.
ಸಾಯಬಾರದು ಅಂತಂದ್ರೆ ಭಾಷಣದಲ್ಲಿ ಹೇಳಲಿಕ್ಕಲ್ಲ, ಮಕ್ಕಳು ದೇಶ ಭವಿಷ್ಯ ಅಂತ ಬರೀ ಭಾಷಣದಲ್ಲ, ಕೃತಿಯಲ್ಲಿ ಬರಬೇಕು ಅಂತ ಹೇಳ್ಕೊಂಡು ಭಾರತ ದೇಶದ ವಿದ್ಯಾರ್ಥಿ ಯುವಜನರು, ರೈತರು, ಕಾರ್ಮಿಕರು, ಮಹಿಳೆಯರು, ಆದಿವಾಸಿಗಳು, ದಲಿತರು, ಅಲ್ಪಸಂಖ್ಯಾತರು ಎಲ್ಲರೂ ಹೋರಾಟವನ್ನ ಮಾಡಿದ್ರು. ಅದರ ಭಾಗವಾಗಿ ಭಾರತ ಸರ್ಕಾರ ಹೊಸತಾಗಿ ಅಂದ್ರೆ ಬ್ರಿಟಿಷರನ್ನ ಆಚೆ ಕಳಿಸಿ ಭಾರತ ಸರ್ಕಾರ ರೂಪಿತ ಆದಾಗ ಪಂಚವಾರ್ಷಿಕ ಯೋಜನೆಗಳು ಬಂತು. ಆ ಪಂಚವಾರ್ಷಿಕ ಯೋಜನೆಗಳ ಭಾಗವಾಗಿ ಅದರಲ್ಲಿ ಮಹಿಳೆಯರ, ಮಕ್ಕಳ, ವಯೋವೃದ್ಧರ, ಒಂಟಿ ಮಹಿಳೆಯರ, ಹಾಗೆಯೇ ಇಡೀ ಭಾರತ ದೇಶದ ಕೈಗಾರಿಕೆಗಳ ಬಗ್ಗೆ, ಭಾರತ ದೇಶದ ಯುವಜನತೆಗೆ ಉದ್ಯೋಗ ಕೊಡಿಸೋದ್ರ ಬಗ್ಗೆ, ಭಾರತ ದೇಶದ ಎಲ್ಲರಿಗೂ ಶಿಕ್ಷಣವನ್ನು ಕೊಡಿಸೋದ್ರ ಬಗ್ಗೆ ಮತ್ತು ಆದಿವಾಸಿಗಳನ್ನ, ಇನ್ನಿತರ ವಿಭಾಗಗಳವರನ್ನ ಮತ್ತು ಬೇರೆ ಬೇರೆ ರಾಜ್ಯಗಳಲ್ಲಿರ್ತಕ್ಕಂಥ ಜನತೆಯನ್ನ ಒಳಿತಾಗಿ ಮಾಡುವ, ಅವರಿಗೆ ಒಳಿತನ್ನ ಮಾಡುವ ರೀತಿಯಲ್ಲಿ ಏನ್ ಮಾಡಬೇಕು ಅಂತ ಚರ್ಚೆಗಳು ಬಂದು ಅದನ್ನು ಒಂದು.
ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಆಗಮನದಿಂದ ಪಕ್ಷಕ್ಕೆ ಭೀಮಬಲ ಬಂದಿದೆ. ಸಂಸದ ವಿಶ್ವೇಶ್ವರ ಹೆಗಡೆ KAGERI. ಮಾಜಿ ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಘೋಟ್ನೇಕರ್ ಆಗಮನದಿಂದ ಪಕ್ಷಕ್ಕೆ ಭೀಮಬಲ ಬಂದಿದ್ದು, ಇನ್ನು ಮುಂದಿನ ದಿನಗಳಲ್ಲಿ ಘೋಟ್ನೇಕರ್ ಮತ್ತು ಸುನಿಲ್ ಹೆಗಡೆ ಜೋಡೆತ್ತಿನ ಬಲದಿಂದ HALIYALA ದಲ್ಲಿ ಎಂದೂ ಗೆಲ್ಲದ ವಿಧಾನಸಭೆಯನ್ನು ಬಿಜೆಪಿ ಗೆಲ್ಲುವಂತೆ ಮಾಡಲಾಗುವುದೆಂದು ಸಂಸದ ವಿಶ್ವೇಶ್ವರ ಹೆಗಡೆ KAGERI ಅವರು SIRSI ಯಲ್ಲಿ ಘೋಟ್ನೇಕರ್ ಅವರನ್ನು ಪಕ್ಷಕ್ಕೆ ಬರಮಾಡಿಕೊಂಡು ಮಾತನಾಡಿದರು.
ಚಿಗುರಿನೊಂದಿಗೆ ನಾವು ಮುನ್ನಡೀತಾ ಇದ್ದಾಗ ಭಾರತೀಯ ಜನತಾ ಪಾರ್ಟಿಗೆ ಇನ್ನಷ್ಟು ಹೆಚ್ಚು ಶಕ್ತಿ ಬರುತ್ತೆ, ಬಲ ಬರುತ್ತೆ. ಹಾಗಾಗಿ ಈ ರೀತಿಯ ಸೇರ್ಪಡೆ ಕಾರ್ಯಕ್ರಮ ಆಗಿರೋದು ಭಾರತೀಯ ಜನತಾ ಪಾರ್ಟಿಗೆ ವಿಶೇಷವಾದ ಶಕ್ತಿ ಬಂದಿದೆ. ನಾನು ಅದಕ್ಕೋಸ್ಕರವಾಗಿ ಸೇರಿರುವಂತಹ ತಮ್ಮೆಲ್ಲರನ್ನ ಅತ್ಯಂತ ಪ್ರೀತಿಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಅವರ ಕಷ್ಟಕ್ಕೆ ಧ್ವನಿಯಾಗಿ ಅಭಿವೃದ್ಧಿಯ ಪಥದಲ್ಲಿ ನಮ್ಮ ಜನರನ್ನ ತೆಗೆದುಕೊಂಡು ಹೋಗೋದಕ್ಕೆ ಅನ್ನುವಂತ ವಿಶ್ವಾಸ, ನಂಬಿಕೆಯನ್ನ ನಾವು ಹೆಚ್ಚಿಕೊಳ್ಳೋಣ. ರಾಜಕೀಯ ಪಕ್ಷ ಬಲಗೊಳ್ಳಬೇಕು. ಆ ಬಲಗೊಂಡಂತ ರಾಜಕೀಯ ಪಕ್ಷದಿಂದಾಗಿ ಜನರ ಸಮಸ್ಯೆಗಳು ದೂರ ಆಗ್ಬೇಕು, ಅದು ಜನರಿಗೆ ನಾವು ಧ್ವನಿ ಆಗ್ಬೇಕು. ಅದಕ್ಕೋಸ್ಕರವಾಗಿ ನಾವೆಲ್ಲ ಒಟ್ಟಾದ ಪ್ರಯತ್ನವನ್ನ ನಾವು ಮಾಡೋಣ ಅನ್ನುವಂತ ವಿನಂತಿಯನ್ನ ನಾನು ಮಾಡ್ಕೊಳ್ತಾ ಇದ್ದೇನೆ. ಜನತೆ ಯಾವತ್ತೂ ಬಿಜೆಪಿಯನ್ನ ಬೆಂಬಲಿಸಿದಂಥವ್ರು, ಬಿಜೆಪಿಯನ್ನ ಪ್ರೀತಿಪೂರ್ವಕವಾಗಿ ಪ್ರೋತ್ಸಾಹಿಸಿದಂಥವ್ರು. ನಮಗೆ ವಿಧಾನಸಭೆಯಲ್ಲಿ ಹೆಚ್ಚು ಕಡಿಮೆ ಹೆಚ್ಚು ಕಡಿಮೆ ಆಗ್ತಿದ್ದಿರಬಹುದು, ಲೋಕಸಭೆಯಲ್ಲಿ ಯಾವತ್ತೂ ಸಹ ನಮಗೆ ಕೈ ಬಿಡಲಿಲ್ಲ, ಯಾವತ್ತೂ ಸಹ ನಮ್ಮ ಕೈ ಬಿಡಲಿಲ್ಲ, ಯಾವತ್ತೂ ಬೆಂಬಲಿಸ್ಕೊಂಡು ಬಂದಿದೆ. ನಾನು HALIYALA ಕ್ಷೇತ್ರದ ಜನತೆಗೆ ಅಭಿನಂದಿಸ್ತೇನೆ, ನೀವು ಬಿಜೆಪಿಯನ್ನ ಸದಾಕಾಲದಲ್ಲಿ ಬೆಂಬಲಿಸಿದ್ದೀರಿ. ಮತ್ತು ಈ ಬಾರಿಗೆ HALIYALA ಕ್ಷೇತ್ರದಲ್ಲಿ ನನಗೆ ಇಪ್ಪತ್ತೆಂಟು ಸಾವಿರಕ್ಕಿಂತ ಹೆಚ್ಚು ಮತವನ್ನ ಕೊಟ್ಟು, ಲೀಡನ್ನ ಕೊಟ್ಟು, ಲೀಡ್ ಇಪ್ಪತ್ತೆಂಟು ಸಾವಿರಕ್ಕಿಂತ ಹೆಚ್ಚು ಲೀಡನ್ನ ಕೊಟ್ಟು ಇಡೀ ರಾಜ್ಯದಲ್ಲಿಯೇ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತ ಮೂರು ಲಕ್ಷ ಮೂವತ್ತೇಳು ಸಾವಿರದಿಂದ ಗೆಲ್ಲೋದಕ್ಕೆ ಆಶೀರ್ವಾದ ಮಾಡಿದ್ದೀರಿ ನೀವು. ಅದಕ್ಕೆ ನಾನು ನಮಸ್ಕರಿಸ್ತೇನೆ, ನಾನು ಗೌರವಿಸ್ತೇನೆ. ಹಿಂದೆ ಜನಸಂಘವಾಗಿ ಬೆಳೆದಂತ ಪಕ್ಷ ನಾನು. ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು, ದೀನದಯಾಳ್ ಉಪಾಧ್ಯಾಯರ ಫೋಟೋವನ್ನು ನಾವು ಅಲ್ಲಿ ಇವತ್ತು ಪುಷ್ಪಾರ್ಚನೆಯನ್ನು ಮಾಡಿದ್ದೀವಿ.
ನಮ್ಮ ಪಕ್ಷ ಎಲ್ಲ ರಾಜಕೀಯ ಪಕ್ಷಗಳಿಗಿಂತ ದೇಶ ಮೊದಲು ಅನ್ನುವಂತ ಪಕ್ಷ ನಾವು. ದೇಶಕ್ಕಾಗಿ ನಾವು ಸಮರ್ಪಿಸಿಕೊಳ್ಬೇಕು ಅಂತ ಕಲಿಸಿರೋ ಪಕ್ಷ ನಾವು.